ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ಬೆಂಗಳೂರಿನಲ್ಲಿರುವಂಥ Sunday bazar ಅಥವಾ ಚೋರ್ ಬಜಾರ್ಗೆ ಕರ್ಕೊಂಡು ಬಂದಿದ್ದೀನಿ. ನಿಮಗೆಲ್ಲ ಸ್ವಾಗತ ಸುಸ್ವಾಗತ ಬೆಂಗಳೂರಿನಲ್ಲಿರುವಂಥ famous ಚೋರ್ ಬಜಾರ್ಗೆ. ಈ ಒಂದು Sunday ಬಜಾರಲ್ಲಿ ಅಂದರೆ ಮನುಷ್ಯನಿಗೆ ಏನು ಅವಶ್ಯಕತೆ ಇದೆಯೋ ಅವೆಲ್ಲ ಸೆಕೆಂಡ್ ಹ್ಯಾಂಡ್ಸು ನಿಮಗೆ ಇಲ್ಲಿ ನೋಡೋಕೆ ಸಿಗುತ್ತದೆ. So like second hand shoes ಆಗಲಿ, ಸೆಕೆಂಡ್ ಬಟ್ಟೆ ಆಗಲಿ ಮತ್ತು ಸೆಕೆಂಡ್ ಹ್ಯಾಂಡ್ಸ್ ಫೋನ್ ಆಗಲಿ ಇಲ್ಲಿ ನಿಮಗೆ ಸಿಗುತ್ತದೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಕವರ್ ಮಾಡಿ ತೋರಿಸ್ತೀನಿ ಮತ್ತು ಇಲ್ಲಿ ಸಿಗುವಂಥ ಎಲ್ಲ ಬೆಲೆ ಎಷ್ಟಿರುತ್ತೆ ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು Sunday bazar ಅಥವಾ market ಗೆ ಹೋಗಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು, ನಾನು ಇವಾಗ ಜಸ್ಟ್ ಕೆಂಪೇಗೌಡ ಬಸ್ ಸ್ಟಾಪಲ್ಲಿದ್ದೀನಿ. ಇಲ್ಲಿಂದ ನಿಮಗೆ market ಬಸ್ ಸಿಗುತ್ತೆ, ತುಂಬ ಜಾಸ್ತಿ ಬಸ್ ಅಲ್ಲಿ ಹೋಗುತ್ತದೆ. ಸೊ ನಿಮಗೆ ಹೆಂಗೂ ಆಗಿಲ್ಲ ಅಂದರೆ ನೋಡ್ಬೋದು, ಇಲ್ಲಿ ಒಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ನಿಮಗೆ ರೈಟ್ ತೊಗೊಂಡ್ಬಿಟ್ಟು ಅಲ್ಲಿ ಡೈರೆಕ್ಟಾಗಿ ನೀವು ಟೂ ಕಿಲೋಮೀಟರ್ ವಾಕ್ ಮಾಡ್ಕೊಂಡು ಹೋದರೆ ಅಲ್ಲಿ ನಿಮಗೆ chickpet ಅಂತ ಇರುತ್ತೆ. ಸೊ ಅದೇ ಒಂದು ಮೇನ್ market ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, chickpet ಮೆಟ್ರೋ ಸ್ಟೇಷನ್ ಆಗಿದೆ ಇದು. ಸೊ ಇದು ಇಲ್ಲಿಂದ ನಿಮಗೆ market ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನೀವು ರೈಟ್ ಹೋಗಿ ಲೆಫ್ಟ್ ಹೋಗಿ ಎಲ್ಲ ಕಡೆ ನಿಮಗೆ ಸೆಕೆಂಡ್ ಹ್ಯಾಂಡ್ಸ್ ವಸ್ತುಗಳು ಸಿಕ್ಕೇ ಸಿಗುತ್ತವೆ. ತುಂಬ ದೊಡ್ಡ market. ಸೊ ಬನ್ನಿ ಮತ್ತೆ ಕೆಲವು ಒಂದು ಸ್ವಲ್ಪ ಆ ತಣ್ಣಗಿರೋ ಹಾಲು ಕೊಂಡ್ಕೊಂಡ್ಬಿಟ್ಟು ನಾವು ಕೂಡ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. ನೀವು ಬಂದಾಗ ಇಲ್ಲಿ ಕಬ್ಬಿನ ಹಾಲು ಸಿಗುತ್ತೆ, ಹತ್ತು ರೂಪಾಯಿ, ತುಂಬ ಚೆನ್ನಾಗಿರುತ್ತೆ. ಅಬ್ಬಬ್ಬಬ್ಬ, ಎಷ್ಟೊಂದು ಜನ ಅಂತೀರ ನೋಡ್ಬೋದು ನೀವು ಇಲ್ಲಿ. ಎಷ್ಟೊಂದು ಜನ ಗುರು, ಜನ ಸಾಗರ್ನ ಹರ್ಕೊಂಡು ಬಂದ್ಬಿಟ್ಟಿದೆ ಇಲ್ಲಿ ನೋಡ್ಬೋದು. ಇಲ್ಲಿ ಈ ಕಡೆ ಲೆಫ್ಟ್ ಅಲ್ಲಿ ನೋಡಿ ಜೀನ್ಸ್ ಪ್ಯಾಂಟ್ ಗುಡ್ಡೆ ಹಾಕ್ಬಿಟ್ಟಿದ್ದಾರೆ. ಅಬ್ಬಬ್ಬ ನೋಡಿ ಇಲ್ಲಿ ವೀಲ್ ಚೇರ್ಗಳು ಕೂಡ ಚೇರ್ಗಳು, ಫ್ಯಾನು, ಫ್ರಿಜ್ಜು, ಏನ್ ಬೇಕು ನಿಮಗೆ? ಜಿಮ್ ಸಾಮಾನ್ ಬೇಕಾ, ಚಾರ್ಜರ್ ಕೇಬಲ್ ಬೇಕಾ? ಅಬ್ಬಬ್ಬಬ್ಬ, ಯಾವ್ದು ಬೇಕು ಹೇಳಿ ಅಷ್ಟೇ. ನಿಮ್ಗೆ ಯಾವ್ದು ಬೇಕಂತ ಹೇಳಿ, ಯಾವ್ದು ಬೇಡ ಅಂತಿಲ್ಲ, ಎಲ್ಲ ಎ ಟು ಝೆಡ್ ನಿಮ್ಗೆ ಸಿಗುತ್ತದೆ. ಇದಪ್ಪ ಅಸಲಿ market ಅಂದ್ರೆ. ಆ ಏನಪ್ಪ ನಮ್ಮ Karnataka ದಲ್ಲಿ ಅದೇ ದೊಡ್ಡ market ಮೇ ಬಿ ಇದೇ ಇದ್ದಿರ್ಬೋದು ನೋಡಿ. ನಿಜವಾಗ ನೋಡಿ ಇಲ್ಲಿ ಶೂಗಳು ನೋಡಿ, ಕೇವಲ ಇನ್ನೂರ ಐವತ್ತು ರೂಪಾಯಿ ಶೂಗಳು ಮತ್ತು ಗಾಡಿ ಪಾರ್ಟ್ಸು, ಬೈಕ್ ಪಾರ್ಟ್ಸ್ ಏನ್ ಬೇಕು ನಿಮ್ಗೆ ಹೇಳಿ ಎಲ್ಲ ಹಂಡ್ರೆಡ್ ರುಪೀಸ್ ಒಂದು ಟೀ ಶರ್ಟ್ ಅಂತೆ. ಸೊ ಫುಲ್ಲು ಚೆನ್ನಾಗಿರೋ ಬಟ್ಟೆಗಳು ಅಂತ ಕಾಣಿಸುತ್ತೆ ಇಲ್ಲಿ ಚಿಕ್ಕಪೇಟೆಯಲ್ಲಿ ಗುರು. ಇದಂತೂ ತುಂಬಾ famous. ಇಲ್ಲಿ ಬಂದಾಗ ನೀವು ನಿಂಬೆ ಹಣ್ಣಿನ ರಸ ಸಿಗುತ್ತೆ, ಶರಬತ್ ಅನ್ಬೋದು ಇದಕ್ಕೆ ನೀವು. ಇದು ಕೊಂಡ್ಕೊಂಡು ಮುಂದೆ ಹೋಗ್ಬೇಕು, ಯಾಕಂದ್ರೆ ತುಂಬಾ ಬಿಸಿಲಿರುತ್ತೆ. ಕಂಪಲ್ಸರಿ ಬಂದಾಗ ನಿಮ್ಗೆ ಇಲ್ಲಿ ಸೆಕೆ ಹತ್ತೆ ಹತ್ತುತ್ತೆ. ಸೊ ಹಂಗಾಗಿ ಇದು ಹತ್ತು ರೂಪಾಯಿ ಚೀಪ್ ಅಂಡ್ ಬೆಸ್ಟ್ ಕೊಡ್ತಾರೆ. ಇಲ್ಲಿ ನಿಮಗೆ ಮುಂದೆ ಕಾಣಿಸ್ತಿರ್ಬೋದು ರೊಟ್ಟಿ ಮಾಡುವಂತ ತವೆ ಆಗ್ಲಿ ಮತ್ತು ಮಿಕ್ಸರ್ ಆಗ್ಲಿ ಮತ್ತು ಗ್ಯಾಸ್ದು ಒಲೆಗಳಾಗ್ಲಿ ಎಲ್ಲ ಇಲ್ಲಿ ನಿಮ್ಗೆ ಸಿಗುತ್ತೆ. ಏನ್ ಸಿಗಲ್ಲ ಅಂತ ಹೇಳಿ ಎಲ್ಲ ಅಲ್ಲಿ ಸಿಗುತ್ತೆ. ನೋಡ್ಬೋದು ಇಲ್ಲಿ ನೀವು ಮಿಕ್ಸರ್ಗಳು ಗುಡ್ಡೆ ಹಾಕ್ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಸೆಕೆಂಡ್ ಹ್ಯಾಂಡ್ ಗುರು ಫ್ರಿಜ್ ಇದೆ ಇಲ್ಲಿ. ಸೇಮ್ ಟು ಸೇಮ್ ನಿಮಗೆ ಹೊಸ ಇದೆ, ಬಟ್ ಅದು ಎಲ್ ಜಿ ಕಂಪ್ನಿ ಅಂತೆ. ಸೊ ರೇಟ್ ಇದೆ, ಸೊ ಎಂಟು ಸಾವಿರ ಒಂಬತ್ತು ಸಾವಿರ ಅಂತೆ. ಮತ್ತೆ ನೋಡ್ಬೋದು ಇಲ್ಲಿ ಫೋಮಾ ಶೂಗಳು ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿ ಶೂಗಳು ಗುರು. ಇಲ್ಲಿ ನೋಡ್ಬೋದು, ಯಾವ್ದು ತಗೊಳ್ಳಿ ಯಾವ್ದು ಬೀಳಿ ಅಂತ ನಿಮ್ಮ ಮನಸ್ಸಿಗೆ ಅನ್ಸುತ್ತೆ. ಬಟ್ ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೋ ಬಟ್ ಒಳಗಡೆ ಚೆನ್ನಾಗಿ ನೋಡಿ, ಸುತ್ತಮುತ್ತ ರೌಂಡ್ ನೋಡಿ ನೀವು ತಗೊಳ್ಳಿ. ಒಂದೊಂದು ಸ್ವಲ್ಪ ಹರಿದೋಗ್ಬಿಡುತ್ತೆ, ಯಾಕಂದ್ರೆ ಸೆಕೆಂಡ್ ಹ್ಯಾಂಡ್ ಸಲ ಇವೆಲ್ಲ ಹಾಗಾಗಿ. ಬಟ್ ಗುರು ಇಲ್ಲಿನ ಶೂಗಳಂತೂ ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಬಾರ್ಗೇನಿಂಗ್ ಮಾಡಿದ್ರೆ ಸೊ ನಿಮಗೆ ನಾನೂರು ಐನೂರು ರೂಪಾಯಿ ಕೊಟ್ಟು ಬಿಡ್ತಾರೆ ಶೂ, ತುಂಬಾ ಚೆನ್ನಾಗಿರುತ್ತೆ, ಬಂದು ತಗೋಬೋದು ನೀವು. ಎಷ್ಟಣ್ಣ? ಹತ್ತು ರೂಪಾಯಿನಾ ಖಾಲಿ? ಹೌದಾ? ನೋಡಪ್ಪ ಯಾವುದು.
ಟೂರಿಸ್ಟ್ ಬ್ಯಾಗ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ ಫುಲ್ ಪ್ಯಾಕಿಂಗ್ ಮಾಡಿಕ್ಕಿದ್ದಾರೆ. ಬಟ್ ಇದು ಹೊಸದು ಹಳೆದು ಗೊತ್ತಿಲ್ಲ, ಬಟ್ ನಂಗಂತೂ ಹೊಸದು ಕಾಣಿಸ್ತದೆ. ಸೊ ಎಲ್ಲ ವಸ್ತುಗಳು ಹಳೆದಂತ ಅನ್ಕೋಬಾರ್ದು. ಸೊ ಕೆಲವು ವಸ್ತುಗಳಲ್ಲಿ ಹೊಸದಾಗಿ ಇರ್ತಾರೆ. ಮತ್ತು ಚಿಕ್ಕ ಮಕ್ಕಳು ಸೈಕಲ್ಸ್ ನೋಡ್ಬೋದು, ಇವೆಲ್ಲ ಹೊಸದಾಗಿದೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸೊ ಇಲ್ಲೇ ಹಿಂದೆ ಒಂದು ದೊಡ್ಡ ಶಾಪ್ ಇದೆ. ಮತ್ತು ಬುಟ್ಟೆ ಅದು ಇದು ಯಪ್ಪ ಎಲ್ಲ ಸಿಗುತ್ತೆ ಗುರು ಇಲ್ಲಿ, ಏನು ಸಿಗಲ್ಲ ಅಂತೇಳಿ ಎಲ್ಲ ಸಿಗುತ್ತೆ. ಮತ್ತು ನೋಡಿ ಇಲ್ಲಿ ಆ, ಚಿನ್ನ ಆಭರಣ, ಬಟ್ ಇಲ್ಲಿ ಬಂಗಾರ ತಗೋಬೇಡಿ, ಇವೆಲ್ಲ ಸೊ ಡೂಪ್ಲಿಕೇಟು, ಯಾರು ಒರಿಜಿನಲ್ ಮಾಡಲ್ಲ ಇಲ್ಲಿ. ಸೊ ಹಂಗಾಗಿ ನೋಡ್ಬೋದು ಇಲ್ಲಿ. ಮತ್ತು ಈ ಕಡೆ ಜರ್ಕಿನ್ಸ್ ಆಗಲಿ, ಜಾಕೆಟ್ ಆಗಲಿ, ಇವಾಗ ಚಳಿಗಾಲ ಜೋ, ಹಾಗಾಗಿ ಸೀರೆಗಳು ನೋಡ್ಬೋದು, ಜಾಕೆಟ್ಗಳು ಎಲ್ಲ ಸಿಗುತ್ತೆ ಗುರು. ಮತ್ತು ಜಾಸ್ತಿ ಏನು ಗೊತ್ತಾ ಇಲ್ಲಿ ಜೆಂಟ್ಸ್ ಜಾಸ್ತಿ ಸಿಗಲ್ಲ. ಇಲ್ಲಿ market ಬಂದಾಗ ನಮಗೆ ಜಾಸ್ತಿ ಸಿಗದೆ ಲೇಡೀಸ್ ಬಟ್ಟೆಗಳು ನೋಡ್ಬೋದು ಎಷ್ಟೆಲ್ಲ. ಸೊ ಫ್ರೆಂಡ್ಸ್, ಇವತ್ತಿಗಿಷ್ಟು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಂಪಲ್ಸರಿಯಾಗಿ ಸೆಕೆಂಡ್ ಹ್ಯಾಂಡ್ ಐಫೋನು ಮತ್ತು ವಾಚ್ ಸಿಗುತ್ತೆ ಅಂತ ನೋಡ್ತೀನಿ. ಸೊ ಟ್ರೈ ಮಾಡ್ತೀನಿ, ಅದೆಲ್ಲ ಸಿಕ್ಕರೆ ಮತ್ತೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ವಂದೇ ಮಾತರಂ.